ಮನಿ ಪ್ಲಾಂಟ್ ಹೆಸರೇ ಸೂಚಿಸುವಂತೆ ಹಣದ ಗಿಡ. ಈ ಮರದ ಎಲೆ ಹಣ ಬೆಳೆಯದಿದ್ದರೂ ಅದು ನಿಮ್ಮನ್ನು ಶ್ರೀಮಂತರನ್ನಾಗಿಸಿ ಮಾಡಲು ಸಂಪೂರ್ಣವಾಗಿ ಸಹಾಯ ಮಾಡುತ್ತೆ. ವಾಸ್ತುಶಾಸ್ತ್ರದಲ್ಲಿ ಮನಿ ಪ್ಲಾಂಟನ್ನು ಬಹಳ ವಿಶೇಷವೆಂದು ಪರಿಗಣಿಸಲಾಗುತ್ತೆ ಮತ್ತು ಅದರ ಸ್ಥಿತಿ ಮತ್ತು ದಿಕ್ಕು ಸರಿಯಾಗಿದ್ದರೆ ನಿಮ್ಮ ಮನೆ ಹಣದಿಂದ ತುಂಬಿರುತ್ತೆ ಎಂದು ಹೇಳಲಾಗುತ್ತೆ. ಈ ಗಿಡವನ್ನು ಮನೆಯಲ್ಲಿ ನೆಟ್ಟರೆ ಪುಣ್ಯ ಸಿಗುತ್ತೆ ಮತ್ತು ಹಣದ ಕೊರತೆ ಇರೋದಿಲ್ಲ ಎಂದು ನಂಬಲಾಗಿದೆ. ಆದರೆ ಮನೆಯಲ್ಲಿ ಮನಿ ಪ್ಲಾಂಟ್ ನೆಟ್ಟರೂ ಪ್ರಯೋಜನವಾಗುತ್ತಿಲ್ಲ ಎಂದು ದೂರುವವರ ಸಂಖ್ಯೆಯೂ ಹೆಚ್ಚಿದೆ. ನಿಮಗೂ ಈ ರೀತಿ ಅದರಲ್ಲಿ ಅದಕ್ಕೆ ಕಾರಣವೇನು ಎನ್ನುವ ವಿಚಾರವನ್ನು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ. ನಿಮಗೆ ವಾಸ್ತುಶಾಸ್ತ್ರದಲ್ಲಿ ನಂಬಿಕೆ ಇದ್ದರೆ ಮನಿ ಪ್ಲಾಂಟನ್ನು ನೆಡುವ ಮೊದಲು ನೀವು ಸರಿಯಾದ ದಿಕ್ಕಿನ ಬಗ್ಗೆ ತಿಳಿದಿರಬೇಕು. ನೀವು ಮನೆಯಲ್ಲಿ ಮನಿ ಪ್ಲಾಂಟನ್ನು ನೆಡಲು ಬಯಸಿದರೆ ಅದನ್ನು ಆಗ್ನೇಯ ದಿಕ್ಕಿನಲ್ಲಿ ನೆಡಬೇಕು. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತೆ. ಕೆಲವರು ಮನಿ ಪ್ಲಾಂಟ್ನೊಂದಿಗೆ ಮುಳ್ಳಿನ ಗಿಡಗಳನ್ನು ನೆಡ್ತಾರೆ. ಹೀಗೆ ನೆಟ್ಟರೆ ಮನಿ ಪ್ಲಾಂಟ್ ಹುಲುಸಾಗಿ ಬೆಳೆಯುತ್ತೆ. ಆದರೆ ಅದರಿಂದ ನಿಮಗೆ ಯಾವುದೇ ವಿಶೇಷ ಪ್ರಯೋಜನವಿಲ್ಲ. ಇದೇ ರೀತಿ ಅಂದರೆ ನೀವು ಮನೆಯಲ್ಲಿ ಮನಿ ಪ್ಲಾಂಟ್ ನೆಟ್ಟಿದ್ದರೆ ಅದರ ಜೊತೆಗೆ ಎಂದಿಗೂ ಮುಳ್ಳಿನ ಗಿಡಗಳನ್ನು ನೆಡಬೇಡಿ. ಅದರ ಮುಂದೆಯೂ ಕೂಡ ಮಂಗಳ, ಸೂರ್ಯ, ಚಂದ್ರನಿಗೆ ಸಂಬಂಧಿಸಿದ ಮನಿ ಪ್ಲಾಂಟ್ನ ಮುಂದೆ ಅಂತಹ ಸಸ್ಯಗಳನ್ನು ನೆಡಬಾರದು. ಏಕೆಂದರೆ ಶುಕ್ರನ ದುಷ್ಪರಿಣಾಮವು ಮನಿ ಪ್ಲಾಂಟ್ ಮೇಲೆ ಬೀಳುತ್ತೆ. ಮನಿ ಪ್ಲಾಂಟನ್ನು ಯಾರಿಗೂ ಕೊಡಬೇಡಿ. ನಿಮ್ಮ ಮನೆಯಲ್ಲಿ ಮನಿ ಪ್ಲಾಂಟ್ ಇದ್ದರೆ ಅದನ್ನು ಬೇರೆಯವರಿಗೆ ನೀಡಬಾರದು ಅಥವಾ ಮನಿ ಪ್ಲಾಂಟ್ನ ಕೊಂಬೆಯನ್ನು ಮುರಿದು ಬೇರೆಯವರ ಮನೆಯಲ್ಲಿ ಬೆಳೆಸಲು ನೀವು ಅದನ್ನು ನೀಡಬಾರದು. ಹಣಕಾಸಿನ ಸಮಸ್ಯೆಗಳು ಬರಬಹುದು. ಯಾರಾದರೂ ಮನಿ ಪ್ಲಾಂಟ್ನ ಕೊಂಬೆಯನ್ನು ಕದ್ದರೆ ಅದರಿಂದ ಯಾವುದೇ ಹಾನಿಯಾಗುವುದಿಲ್ಲ ಎಂದು ಹೇಳಲಾಗುತ್ತೆ. ಇದು ನಿಮಗೆ ಮತ್ತು ತೆಗೆದುಕೊಂಡವರಿಗೂ ಪ್ರಯೋಜನವನ್ನು ನೀಡುತ್ತದೆ. ನಿಮ್ಮ ಮನೆಯಲ್ಲಿ ಮನಿ ಪ್ಲಾಂಟ್ ನೆಡಲು ಸ್ಥಳ ಇಲ್ಲದಿದ್ದರೆ, ಅಂಗಳ ಅಥವಾ ತೋಟವಿಲ್ಲದಿದ್ದರೆ ನೀವು ಬಾಟಲಿಯಲ್ಲಿ ನೀರು ತುಂಬಿಸಿ ಮನಿ ಪ್ಲಾಂಟ್ ನೆಡಬಹುದು. ಇದರಿಂದಲೂ ನೀವು ಲಾಭವನ್ನು ಪಡೆಯಬಹುದು. ವಾಸ್ತುಶಾಸ್ತ್ರದ ಪ್ರಕಾರ ಮನಿ ಪ್ಲಾಂಟ್ಗಳನ್ನು ಈಶಾನ್ಯ ದಿಕ್ಕಿನಲ್ಲಿ ಇಡಬಾರ್ದು. ವಾಸ್ತವವಾಗಿ ಈಶಾನ್ಯವು ಅತ್ಯಂತ ನಕಾರಾತ್ಮಕ ದಿಕ್ಕು ಎಂದು ಭಾವಿಸಲಾಗಿದೆ. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟ್ ನೆಡುವುದರಿಂದ ಬಹುತೇಕ ಹಿನ್ನಡೆಯಾಗುತ್ತದೆ. ಹಣದ ಜೊತೆಗೆ ಮನಿ ಪ್ಲಾಂಟ್ ಸಂಬಂಧಗಳಲ್ಲಿ ಬಿರುಕು ತರುತ್ತದೆ ಎನ್ನಲಾಗಿದೆ. ಹೀಗಾಗಿ ಸಂಪತ್ತಿನ ಹರಿವು ಹೆಚ್ಚಾಗಲು ಮನಿ ಪ್ಲಾಂಟನ್ನು ಆಗ್ನೇಯದಲ್ಲಿ ಇಡಲು ಶಿಫಾರಸು ಮಾಡಲಾಗುತ್ತದೆ. ಈ ದಿಕ್ಕಿನಲ್ಲಿ ಮನಿ ಪ್ಲಾಂಟನ್ನು ನೆಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ದಿಕ್ಕುಗಳು ಮಾತ್ರವಲ್ಲದೆ ಆ ಸಸ್ಯದ ಸರಿಯಾದ ನಿರ್ವಹಣೆ ಕೂಡ ಮುಖ್ಯವಾಗುತ್ತೆ. ಹೀಗಾಗಿ ಮನಿ ಪ್ಲಾಂಟ್ ಎಲೆಗಳನ್ನು ಒಣಗದಂತೆ ನೋಡಿಕೊಳ್ಳಿ. ಒಂದು ವೇಳೆ ಒಣಗಿ ಹೋದಲ್ಲಿ ಯಾವಾಗಲೂ ಒಣಗಿದ ಎಲೆಗಳನ್ನು ಕತ್ತರಿಸಿ. ಆದಾಗ್ಯೂ ಯಾವಾಗಲೂ ಸಸಿಯನ್ನು ಹಸಿರಾಗಿಡುವುದು ಒಳ್ಳೆಯದು. ಇದಕ್ಕಾಗಿ ಪ್ರತಿದಿನ ನೀರು ಹಾಕುತ್ತೀರಿ. ಎಲೆಗಳು ಒಣಗಿ ಹೋದರೆ ತಕ್ಷಣ ಅವುಗಳನ್ನು ಕತ್ತರಿಸಿ. ಒಣಹೋಗುತ್ತಿರುವ ಎಲೆಗಳು ನಕಾರಾತ್ಮಕ ಪರಿಣಾಮವನ್ನು ಬೀರುತ್ತೆ.
ಆಗ್ನೇಯ ದಿಕ್ಕನ್ನು ಮನಿ ಪ್ಲಾಂಟ್ ನೆಡಲು ಅತ್ಯುತ್ತಮ ದಿಕ್ಕು ಎಂದು ಪರಿಗಣಿಸಲಾಗುತ್ತೆ. ಇದನ್ನು ಈ ದಿಕ್ಕಿನಲ್ಲಿ ನೆಡುವುದರಿಂದ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಮನಿ ಪ್ಲಾಂಟನ್ನು ಕಡಿಮೆ ಸೂರ್ಯನ ಬೆಳಕು ಇರುವ ಸ್ಥಳದಲ್ಲಿ ಇಡಬೇಕು ಎಂಬುದನ್ನು ನೆನಪಿನಲ್ಲಿಡಿ. ವಾಸ್ತುಶಾಸ್ತ್ರದಲ್ಲಿ ನಂಬಿಕೆ ಇರುವವರು ಮನಿ ಪ್ಲಾಂಟ್ ಖರೀದಿ ಮಾಡಿ. ಈ ಮನಿ ಪ್ಲಾಂಟನ್ನು ತರುವಾಗ ಈ ಸಲಹೆಗಳನ್ನು ತಪ್ಪದೆ ಪಾಲಿಸಿ ಲಾಭ ಪಡೆದುಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಒಂದೇ ಒಂದು ಲೈಕ್ ಕೊಡಿ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕೂಡ ಪ್ರೆಸ್ ಮಾಡಿ. ಧನ್ಯವಾದಗಳು.